ಈಗಿರೋರು ಯಾವ ಜಾತಿ ಅಂತ ಹೇಳ್ಬೇಕು?
ಈಗಿರೋರ್ನೇ ಕೇಳಬೇಕು, ನಿಮ್ಗೆ ಯಾವ ಜಾತಿಯಪ್ಪ, ಜಾತಿ ಇದೆಯಾ ಅಂತ ಕೇಳಬೇಕು. ಯಾವ ಧರ್ಮ, ಜಾತಿನೋ ಧರ್ಮನೋ ಗೊತ್ತಿಲ್ಲ. ಯಾವ ಧರ್ಮ, ವೈಷ್ಣವರ ಇಲ್ಲ ಲಿಂಗವಂತರ ಇಲ್ಲ ಕ್ಷತ್ರಿಯರ? ಸರ್, ಯದ್ ಯದುವಂಶದ ಇತಿಹಾಸ ಹೇಳೋದಾದರೆ ಮೂರು ಹಂತದಲ್ಲಿ ಹೇಳ್ಬೋದು ಅದನ್ನು. ಮೊದಲನೇ ಹಂತ ಪಾಳೆಗಾರ, ಎರಡನೇ ಹಂತ ರಾಜ, ಮೂರನೇ ಹಂತ ಮಹಾರಾಜ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಹದಿನಾರು ಗ್ರಾಮದಲ್ಲಿ ಪ್ರಾರಂಭ ಆಯಿತು ಅಂತ ಹೇಳ್ತೀವಿ. ಮೂವತ್ತ್ಮೂರು ಹಳ್ಳಿಗಳ ಪಾಳೆಗಾರ ಆಗಿದ್ದ ಯಾವನೊಬ್ಬ ಚಾಮರಾಜ ಅಂತ, ಅವನಿಗೆ ಆರೋಗ್ಯ ಸರಿ ಇಲ್ಲ ಅಥವಾ ಸ್ವಲ್ಪ ಹುಚ್ಚಿಡ್ಕೊಂಡಿತ್ತು, ಏನೇ ಕತೆ ಕಟ್ತಾರೆ. ಈ ಪುರಾಣದ ಕತೆಗಳು ಹೇಳ್ದಂಗೆ ಯಾವ ಕಥೆನೂ ನಂಬಕ್ಕಾಗಲ್ಲ. ಅದನ್ನು ನಾವು ಅನಲೈಸ್ ಮಾಡಿ ಯೋಚ ಹುಡುಕ್ಬೇಕು, ನಿಜ ಏನಿರ್ಬೋದು. ರೈಸು ನಾಲ್ಕನೇ ಮೈಸೂರು ಯುದ್ಧದಲ್ಲಿ ಭಾಗವಹಿಸಿದ್ದ, ಬ್ರಿಟಿಷರ ಜೊತೆ ಕರ್ನಲ್ ಆಗಿ ಟಿಪ್ಪು ಮೇಲೆ ಯುದ್ಧ ಮಾಡಿದಾಗ ಅವನು ಇದ್ದ. ಅವನು ಸಾವಿರದ ಎಂಟುನೂರ ಹತ್ತರಲ್ಲಿ ಒಂದು ಹಿಸ್ಟ್ರಿ ಆಫ್ ಮೈಸೂರು ಅಂತ ಪುಸ್ತಕ ಬರೀತಾನೆ. ಅವನ ಕತೆ ಹೇಳ್ತಾನೆ, ಯದುವಂಶ ಹುಟ್ಟುದು ಹೇಗೆ. ಇನ್ನೊಬ್ಬ ಆರ್ಕಿಯಾಲಜಿ ಎಕ್ಸ್ಪರ್ಟು ಅವನು ಇನ್ನೊಂದು ಕತೆ ಹೇಳ್ತಾನೆ. ರೈಸ್ ಹೇಳೋದು, ವಿಜಯನಗರ ಸಾಮ್ರಾಜ್ಯದಿಂದ ವಿಜಯ ಮತ್ತು ಕೃಷ್ಣ ಅನ್ನೋ ಹೆಸರಿನ ಇಬ್ಬರು ಸೋದರರು ಉನ್ನತ ಭವಿಷ್ಯ ಹುಡಿಕೊಂಡು ಬರ್ತಾರೆ, ಹದಿನಾರು ಗ್ರಾಮಕ್ಕೆ ಬರ್ತಾರೆ. ಅಲ್ಲಿ ದೈವ ಪ್ರೇರಣೆಯಿಂದ ಮಾರನಾಯಕ ಅನ್ನೋ ವಿಲನ್ ಯಾರಿದ್ದ ಸೇನಾಪತಿ, ಇವನು ಇವನು ಹುಚ್ಚಿಡ್ದಿತ್ತು ಇಲ್ಲ ಸತ್ತೋಗಿದ್ದ ಸಾಮ್ರಾಜ. ಅವರ ಸೇನಾಪತಿ ಮಾರನಾಯಕ ಅಂತ ಕೆಳದರ್ಜೆ ವ್ಯಕ್ತಿ, ಅವನು ರಾಜ್ಕುಮಾರಿನ ಮದುವೆ ಆಗಬೇಕು ಅಂತ. ಸಾಮ್ರಾಜನಿಗೆ ಒಬ್ಬಳು ಹೆಂಡತಿ ಮಗಳು, ಅವನ ಜಾತಿ ಎಲ್ಲನೂ ಮರ್ತ್ಬಿಟ್ಟು ಒಂಥರ ಬ್ಲ್ಯಾಕ್ ಮೇಲ್ ಮಾಡ್ದಂಗೆ ಆಗಬೇಕು ಅಂತ. ಆಗ ವಿಜಯನಗರದ ಸಾಮ್ರಾಜ್ಯದಿಂದ ಭವಿಷ್ಯ ಹುಡಿಕೊಂಡು ಬಂದ ಈ ಇಬ್ಬರು ಸೋದರರು ವಿಜಯ ಮತ್ತು ಕೃಷ್ಣ, ಅವರಿಗೆ ಕನಸಿನಲ್ಲಿ ದೇವಿ ಹೇಳ್ತಾಳೆ, ವಿಂಧ್ಯ ಪರ್ವತದ ದೇವಿ ದೊಡ್ಡ ಕೆರೆಯಲ್ಲಿ ಮಾತಾಡ್ತಾ ಇದ್ದಾಗ ಹೆಣ್ಮಕ್ಳು ನೀರು ತುಂಬ್ತಾ ಬಟ್ಟೆ ಬಗೀತಾ ಅವರಲ್ಲಿ ಕತೆ ಹೇಳ್ತಾರೆ, ಹದಿನಾರು ಕತೆ ಹೇಳ್ತಾರೆ. ಇವರಲ್ಲಿ ಇವ್ರ ಕಲ್ ಮೇಲೆ ಕೂತಿರ್ತಾರೆ, ಕೇಳ್ಕೊಂಡು ಹೋಗ್ತಾರೆ, ಮಾರನಾಯಕನ್ನ ಕೊಲ್ತಾರೆ. ಚಾಮರಾಜನ ಹೆಂಡತಿ ತುಂಬ thank you ಅಂತ ಹೇಳಿ ಟೀ ಕೊಡೋದ್ರ ಜೊತೆಗೆ ಮಗಳನ್ನೇ ಕೊಟ್ಟು ಮದುವೆ ಮಾಡ್ತಾಳೆ. ವಿಜಯನವನು ಅಣ್ಣ, ಕೃಷ್ಣ ತಮ್ಮ. ಮಾರನಾಯಕನ ಕೊಂದ್ಮೇಲೆ ತಮ್ಮ ಅವ್ರು ಮಾರನಾಯಕನ ಊರಿಗೋಗಿ ಅದನ್ನು ಎತ್ಕೊಂಡು ಇವರ ಇದಕ್ಕೆ ಸೇರಿಸ್ಕೊತಾನೆ. ಅವಳು ಅವಳು ಚಾಮರಾಜನ ಹೆಂಡತಿ thanks ಹೇಳಿ ತನ್ನ ಮಗಳನ್ನೇ ಕೊಟ್ಟು ಮದುವೆ ಮಾಡ್ತಾಳೆ. ವಿಜಯ ಆವಾಗ ತನ್ನ ಹೆಸರು ಬದಲಾಯಿಸ್ಕೊಂಡು ಯದುರಾಯ ಅಂತ ಹೆಸರು ಬದಲಾಯಿಸ್ಕೊಳ್ತಾನೆ. ಅವಳು ಮದುವೆಯಾಗಿ ಹದಿನಾರು ಪಾಳೆಯ ಪಟ್ಟಿನಲ್ಲಿ ಅವನು ಪಾಳೆಗಾರ ಆಗ್ತಾನೆ. ವಿಜಯನ ಕುಲ ಗೋತ್ರ ಏನು ಗೊತ್ತಿಲ್ಲ. ರಾಣಿ ಶತ್ರುನಾಶ ಮಾಡ್ತೀನಿ ಅಂತ ತಕ್ಷಣ ಒಪ್ಕೊಂಡು ನೀನು ಯಾರಯ್ಯ, ನಿನ್ನ ಜಾತಿ ಯಾವುದು, ಯಾವ ಊರು ಅಂತ ಕೇಳೋದೇ ಇಲ್ಲ ಅವಳು. ರೈಸಿ ಕಥೆ ಹೇಳ್ತಾನೆ ಅವನು. ಆಮೇಲೆ ಫುಟ್ ನೋಟಲ್ಲೂ ಬರೀತಾನೆ, after marriage he converted into the Lingavanta sect. ಅಂದರೆ ಚಾಮರಾಜ ಲಿಂಗಾಯತ ಅಂತ ಆಯಿತು ಸತ್ತೋದವನು. ಆ ರಾಜ್ಕುಮಾರಿ ಪಾಳೆಗಾರನ ಮಗಳು, ಅವಳು ಲಿಂಗಾಯತರೆ. ನನ್ನ ಸಮಸ್ಯೆ ಯದುವಂಶದ ಅರಸರನ್ನು ಯಾವ ಕೋಮು ಅಂತ ಹೇಳೋದು? ಮೊದಲನೇ ಅವನು ಲಿಂಗಾಯತ ಆದ, ಪುಸ್ತಕ ಕೊಡ್ರಿ. ಅವನು ಆ ಏಳನ್ನ ಮದುವೆ ಆದಮೇಲೆ ಮಾರನಾಯಕನ ಕೊಂದು ಹದಿನಾರನ ಸಮಸ್ಯೆಗಳನ್ನ ದೂರ ಮಾಡಿದ ಮೇಲೆ ಅಲ್ಲಿಯ ರಾಜ್ಕುಮಾರಿ ಮದುವೆ ಆಗ್ತಾನೆ. The damsel full of gratitude became the willing bride of Vijaya, who changed his religion. Religion ಏನು? From a disciple of Vishnu he became a Jangam or Lingavant. From a disciple of Vishnu ಅಂದರೆ ಅವನು ವೈಷ್ಣವ ಅಂತಾಯಿತು. ವೈಷ್ಣವ ಜಂಗಮ ಆಗ್ತಾನೆ, ಜಂಗಮನ ಶಿಷ್ಯ ಆಗ್ತಾನೆ. He became a Jangam or Lingavant.
ಇದು ಹೇಳಿದಾರು ಬಿ ಎಲ್ ರೈಸ,
ಇವನು ಹೇಳೋನು ರೈಸ್ ಹಿಸ್ಟ್ರಿ ಆಫ್ ಮೈಸೂರು ಅಂತ ಬರ್ದ,
eighteen
history of Mysore South India. Tipu ನಾಲ್ಕನೇ ಮೈಸೂರು ಯುದ್ಧ ಆದಮೇಲೆ ಇವನು ಯುದ್ಧದಲ್ಲಿ ಭಾಗವಹಿಸಿರ್ತಾನೆ. ಮಾರ್ಕ್ ವೆಲ್ಸ್ ಇವನು ಹೇಳ್ತಾನೆ. ಅದರ ಪ್ರಕಾರ ಇವನ ಪ್ರಕಾರ ನಾವು ಲಿಂಗವಂತರು.
ಮಾರ್ಕ್ ವಿಲ್ಕ್ಸ್ ಪ್ರಕಾರ.
ಚಿಕ್ಕದೇವರಾಜನ ಪ್ರಕಾರ ಮುದ್ರೆ ಒತ್ತಿಸ್ಕೊಂಡಂಥ ಶ್ರೀ ವೈಷ್ಣವರು ಲಿಂಗಾಯತರು ಬಿಟ್ಟು ಅವ್ರು ಪ್ರೊಟೆಸ್ಟ್ ಮಾಡಿದ್ರು, ಸತ್ರು, ಏನೋ ಆಯ್ತು ಅವ್ರದ್ದು. ಬೇರೆಯವರೆಲ್ಲ ರೆಡಿ ಆದರು. ಇವ್ರು ನಾವು ಯಾವ ಜಾತಿ ಅಂತ ಕೇಳೋದು?
ಈಗ ಇರೋರು ಯಾವ ಜಾತಿ ಅಂತ ಹೇಳ್ಬೇಕು?
ಈಗಿರೋರ್ನೇ ಕೇಳಬೇಕು, ನಿಮ್ದು ಯಾವ ಜಾತಿಯಪ್ಪ, ಜಾತಿ ಇದೆಯಾ ಅಂತ ಕೇಳಬೇಕು. ಯಾವ ಧರ್ಮ, ಜಾತಿನೋ ಧರ್ಮನೋ ಗೊತ್ತಿಲ್ಲ. ಯಾವ ಧರ್ಮ, ವೈಷ್ಣವರ ಇಲ್ಲ ಲಿಂಗವಂತರ ಇಲ್ಲ ಕ್ಷತ್ರಿಯರ? ಹಾಂ, ನಾವು ಇಂಥ ಗ್ರಂಥಗಳನ್ನ ಇಟ್ಕೊಂಡು ಚರ್ಚೆ ಮಾಡುವಾಗ ಈ ರೀತಿಯ ಸಮಸ್ಯೆಗಳು ಹುಟ್ಟುತ್ತವೆ. ಆಗಲೇ ಇದಕ್ಕೆ ರೋಚಕತೆ ಬರೋದು, ಒಂಥರ ಆಕರ್ಷಕವಾಗಿರ್ತವೆ ಇವೆಲ್ಲ.
ಬಟ್ ಇವತ್ತವರೆಗೂ ಇದ್ರ ಬಗ್ಗೆ ಚರ್ಚೆ ಆಗಿದೆಯಾ?
ಹಾಂ,
ಇದ್ರ ಬಗ್ಗೆ ಚರ್ಚೆ ಆಗಿದೆಯಾ?
ಯಾವುದು?
ಈ ವಿಷಯ ಎಲ್ಲಾರು ಬಂದಿದೆಯಾ ಅಂತ.
ವಿಷಯದ ಬಗ್ಗೆ ಚರ್ಚೆ ಆಗಿದೆಯಾ?
ಇಲ್ಲ, ಇದ್ರ ಬಗ್ಗೆ ಯಾವ ಚರ್ಚೆಯೂ ಇಲ್ಲ, ಏನೂ ಇಲ್ಲ. ಪಾಠ ಮಾಡೋ ಮೇಷ್ಟ್ರುಗಳು ಅವರೆಲ್ಲ ಈ ಪುಸ್ತಕಗಳು ಓದೇ ಮಾಡ್ತಾರೆ ಅಂತ ಅನ್ಕೊಳ್ಳ, ಹೇಳ್ತಾನೆ ಹೊರಟೋಗ್ತಾರೆ. ಚರ್ಚೆ ಮಾಡಬೇಕಾದವರು ಮೇಷ್ಟ್ರುಗಳಲ್ಲ, ಬೇರೆ ವಿದ್ವಾಂಸರುಗಳು. ಬೇರೆ ವಿದ್ವಾಂಸರು ಚರ್ಚೆ ಮಾಡಬೇಕು. ಅದು ಆ ಚರ್ಚೆ ಆಸಕ್ತಿ ಯಾರಿಗಿದೆ? ಇವತ್ತಂತೂ ಇಂಥ ವಿಷಯಗಳಲ್ಲಿ ಯಾರಿಗೂ ಆಸಕ್ತಿ ಇಲ್ಲ. ಯದುವಂಶ ಅಲ್ಲಿಂದ ಪ್ರಾರಂಭ ಆಗುತ್ತೆ. ವಿಜಯ ಯದುರಾಯ ಅಂತ ಹೆಸರಿಟ್ಕೊಂಡು ಪ್ರಾರಂಭ ಮಾಡ್ತಾನೆ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ. ಯದುವಂಶದ ಮೂಲ ಪ್ರಾರಂಭ ಮಾಡಿದಂಥ ವ್ಯಕ್ತಿಯ ಜಾತಿ ಯಾವುದು ಗೊತ್ತಿಲ್ಲ. ಆಮೇಲೆ ಅವನು ಲಿಂಗಾಯತನಾಗಿ ಕನ್ವರ್ಟ್ ಆಗ್ತಾನೆ. ಇದನ್ನು ಬೆಳೆಸೋಕ್ಕಾಗೋಲ್ಲ, ಈಗಿನವ್ರು ಬೇಜಾರು ಮಾಡ್ಕೋತಾರೆ. ಅದು ಪ್ರಾರಂಭ.